ಕಡೋ ಭಸಿತವ ಪೂಸೆ ಮುಡಿಯಲಿ ಲಿಂಗವ ಧರಿಸಿ, ಕಡೋ ಭಸಿತವ ಪೂಸೆ ಮುಡಿಯಲಿ ಲಿಂಗವ ಧರಿಸಿ, ಮಂತ್ರಮೂರ್ತಿಯ ಮನವಾರಿ ಪೂಜಿಸಿ, ಮಂತ್ರಮೂರ್ತಿಯ ಮನವಾರಿ ಪೂಜಿಸಿ, ಭಕ್ತಿವೇಷವ ಹೊತ್ತು ಭಕ್ತನೆನಿಸಿದ ಬಳಿಕ, ಭಕ್ತಿವೇಷವ ಹೊತ್ತು ಭಕ್ತನೆನಿಸಿದ ಬಳಿಕ, ಭವೆಯ ಮನೆಯನ್ನವ ಅಮೇಧ್ಯವೆಂದೇ ಕಾಣಬೇಕು. ಭವೆಯ ಮನೆಯನ್ನವ ಅಮೇಧ್ಯವೆಂದೇ ಕಾಣಬೇಕು. ಹೀಗಲ್ಲದೆ ಒಡಲಿಚ್ಛೆಗೆ ತುಡುಗಡಿನಾಯಂತೆ, ಹೀಗಲ್ಲದೆ ಒಡಲಿಚ್ಛೆಗೆ ತುಡುಗಡಿನಾಯಂತೆ, ಒಡಲ ಹೊರೆವವರ ಮೆಚ್ಚ ನಮ್ಮ ರಾಮನಾಥ, ಒಡಲ ಹೊರೆವವರ ಮೆಚ್ಚ ನಮ್ಮ ರಾಮನಾಥ, ರಾಮನಾಥ, ರಾಮನಾಥ.
ಡಾಂಬಿಕ ಭಕ್ತನ ಇರುವಿಕೆಯನ್ನು ಇಲ್ಲಿ ಕಾಣುತ್ತೇವೆ. ತಾನು ಒಬ್ಬ ಶ್ರೇಷ್ಠ ಭಕ್ತನೆಂದು ಹಣೆಯಲ್ಲಿ ವಿಭೂತಿ, ತಲೆಯಲ್ಲಿ ಲಿಂಗವ ಧರಿಸಿ ಲಿಂಗವನ್ನು ಪ್ರಸನ್ನ ಭಾವದಿಂದ ಪೂಜಿಸುವ ಶರಣನ ವೇಷ ಹಾಕಿ ಭಕ್ತನೇ ಆಗಿರುತ್ತಾನೆ. ಇವನ ಮನೆಯಲ್ಲಿ ನಿಜವಾದ ಶರಣನು ಅಥವಾ ಭಕ್ತನು ಮನೆಯಲ್ಲಿ ಊಟ ಮಾಡಬಾರದು. ಅದು ಉಂಡು ಕಾರಿದ ಹೇಸಿಗೆಯಂತೆ ಕಾಣಬೇಕು. ದೇಹೇಂದ್ರಿಯಗಳ ಚಪಲತೆಗೆ ಒಳಗಾಗಿ ಕಳ್ಳ ನಾಯಿಯಂತೆ ಹೊಟ್ಟೆ ಹೊರೆದರೆ ಈಶ್ವರನು ಮೆಚ್ಚುವುದಿಲ್ಲ ಎಂದು ದಿಟ್ಟತನದಿಂದ ಹೇಳಿದ ದಾಸಿಮಯ್ಯನವರ ಮಾತಾಗಿದೆ ಈ ವಚನದಲ್ಲಿ.